ವಸ್ತುಗಳು ಕೊಟ್ಟ ಅಂತ ಹೇಳಿ ಕೈಲಾಸದಿಂದ ತಗೊಂಡು ಬರಾಗೆ ಬರಾಗೆ ಅಮೋಘಸಿದ್ಧ ಮತ್ತೆ ಬರಾಗೆ ಅವೆಲ್ಲ ತಗೊಂಡು ಬಂದಾರ ಅಂತೇಳಿ ಒಂದು ತೊಡೆ ಬಿರುದಾವಳಿಗಳ ಹೆಸರು ಹೇಳಿದ್ರಿ.
ಹೇಳ್ಯಾರವ್ರು. ಹೌದು,
ಅಂಕೆ ಸಂಖ್ಯೆಗಳಿಟ್ಟು
ಬೇಕಲ್ಲ,
ಲೆಕ್ಕ ಎಟ್ಟದ ಅದ್ರದ್ದು. ಇನ್ನೊಂದು ಮಾತ, ಅಮೋಘ ಸಿದ್ಧ ಮುತ್ತ ಕೈಲಾಸದಿಂದ ತಗೊಂಡು ಬರುವಂತ ಸಂದರ್ಭದಲ್ಲಿ ಕೈಲಾಸದಲ್ಲಿ ಅವಕುರ್ನ ಯಾರು ತಯಾರು ಮಾಡಿದ್ರು?
ಹಾ, ಅದು ಬೇಕಲ್ಲ ಹಂಗ.
ನಾ ಏನ್ ಕೇಳಿದ್ದ, ಅವು ಹೆಂಗ್ ಹುಟ್ಟುದು?
ಹೌದು,
ಅವು ಹೆಂಗ್ ಹುಟ್ಟುದು? ಅವಕ್ಕೆ ಅಂಕೆ ಸಂಖ್ಯೆಗಳಿಟ್ಟದ.
ಹಾ,
ನಮಗ್ ಗೊತ್ತೈತಿ, ನೀವ್ ಏನ್ ಹೇಳ್ತೀರ ನನಗೆಲ್ಲ ಗೊತ್ತೈತಿ. ಏನ್ ಬೇಕಾದ ಪ್ರಶ್ನೆ ಕೇಳ್ರಿ ಅಮೋಘಸಿದ್ಧ ಮಟ್ಟ ಮನೆಯವ್ರಿಗೆ, ನಮ್ಮ ಅಪ್ಪ ಅಮೋಘಸಿದ್ಧ ಮತ್ತೆ ಕೈಲಾಸ ತಗೊಂಡು ಬಂದ ಅಂತ ಅದೇ ಒಂದು ಉತ್ತರ ಹೇಳ್ತೀರಿ ನೀವು.
ಮೊನ್ನೆ ಪ್ರಶ್ನೆ
ಮತ್ತ ಯಾವ್ದಾರ ಸಿದ್ಧರ ವಿಷಯ ಕೇಳ್ರಿ, ಅಲ್ಲಿ ಬೇವೂರಿಗೆ ಐತಿ ಅಂತ ಹೇಳ್ತೀರಿ. ನಿಮ್ಗೊಂದು ಮಾತು ಕೇಳ್ತಾ ಸೋಮ ಮಾಸ್ತರ್ಗ, ಪಂಚ ಪೂಜಾಗೌಡ ಬೇವೂರಿಗೆ ಊರಾಗ ಅವನ ಗಡ್ಡಿ ಐತಿ, ತಂದಿ ಸೇವಾ ಕೊಡದಾನ ಅಂತೇಳಿ ಲೇಖ ತಂದು ತೋರಿಸಿರಿ.
ಏನ್ ಕೇಳ್ಬೇಕಂದ್ರಿ ನೀವು?
ಈ ಸದ್ಯ ಬೇವೂರಿಗೆ ಅವ್ರಿಗೆ ಫೋನ್ ಹಚ್ತಾ, ಬೇವೂರಿಗೆ ಅವ್ರು ಫೋನ್ ಹಚ್ಚೋದು ಯಾರ? ಬೇವೂರಿಗೆ ಅವರು ಸಾವಿರ ಸಾರಿ ನಮ್ಮ ಸಂಗಡ ಕಾರ್ಯಕ್ರಮ ಮಾಡ್ಯಾರ. ಬಿಳ್ಯಾನ್ ಸಿದ್ಧ ಮಹಾರಾಜರು ಅವ್ರು ಸೋಮಣ್ಣ ಸೋಮಣ್ಣ ಅವ್ರಂಗ ಮಾತಾಡ್ತಕ್ಕಂತ ಮಾಸ್ತರ.
ಹೌದು
ಅವರು ನನ್ನ ಸಂಗಟ ಸುಮಾರು ಒಂದು ಸಾವಿರ ಸಾರಿ ಕಾರ್ಯಕ್ರಮ ಮಾಡಿರ್ಬೇಕಾರೆ ಅವ್ರಿಗೆ ಈ ಪ್ರಶ್ನೆ ಕೇಳಿದಕ್ಕರೆ ಆ ಬೇವೂರಿಗೆ ಒಳಗೆ ಗುಡಿ ತೋರ್ಸಿದ್ರಂದ್ರ ನೀ ಏನ್ ಹೇಳ್ತಂದ್ರೆ ಕೇಳ್ತಾ ಮಾಸ್ತರ್. ನಾ ಇವತ್ತು ಏನ್ ಹೇಳ್ತಂದ್ರೆ ಕೇಳ್ತಾರೆ.
ಹೌದು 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 ಹೌದು
ಬೇವೂರಿಗೆ ಒಳಗೆ ಪಂಚ ಪೂಜಾದ ಗೌರನ್ನ ಗುಡಿ ತೋರ್ಸಿದಂದ್ರ
ತೋರಿಸ್ಬೇಕಲ್ಲ.
ಲೇಖ ತಂದು ತೋರ್ಸಕತ್ತೀರಿ. ಲೇಖಿನ ವ್ಯವಹಾರ ಇಲ್ಲಿ ಬ್ಯಾಡ. ಲೇಖ ಪ್ರಕಾರ ಮಾಡ್ತಾರ ಮತ್ತ ಅದು ಬ್ಯಾರೆ ಅದಾವ,
ಅದು ಪಾಯಿಂಟ್ ಮ್ಯಾಗ ಕೂಸ್ತಿತ್ತ ಅದು.
ಅದು ಬೇರೆ ಅದ.
ಹೌದು,
ಯಾವ ಹಾಲು ಮತಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ಲೇಖಗಳು ಯಾವ ಇಲ್ಲ.
ಹಾ ಹಾ,
ಏನೈತಿ ಹಾಲು ಮತಕ್ಕ ಮಾರ್ಗದರ್ಶಿ ಹಿರಿಯರ ಬಾಯಿಂದ ಹಿರಿಯರಿಗೆ ಹರಿದು ಬಂದದಿದು.
ಹೌದು ಹೌದು.
ನೀವು ತಂದು ಲೇಖ ತಂದು ಪ್ರೂಫ್ ಮಾಡ್ತೇನೆ ಅಂದ್ರೆ ಇದಕ್ಕೆ ನಾ ಕೇಳವಲ್ಲ.
ಒಂದಿಬ್ಬರು ಬಾಯಿಲೆ ಕೇಳ್ಕೊಂಡು ನಾಲ್ಕು ಪುರಾಣ ಬರೀದು.
ನಾಲ್ಕು ಪುರಾಣ ಅದೇ ಅದೇ ಸದ್ದದು, ಅದು ನಡೆದಿದ್ದೆ ಅದೇ ಅದ ಗುರುವರಿಗೆ.
ಹೌದು, ಹಾ ಹಾ,
ನೀವ್ ಏನಾರ ಪುರಾಣರೇ ಬರೀರಿ, ಮತ್ತೊಂದು ದೊಡ್ಡದು ಪುಸ್ತಕರೇ ಬರೀರಿ, ಏನ್ ಬೇಕಾದ್ ಮಾರಿ ಕರೆ ಆ ಪುರಾಣಕ್ಕೆ ನಾವು ನಂಬೋರಲ್ಲ. ಅಲ್ಲಿ ಹೋಗಿ ನೋಡಿದ್ರೆ ಸಿದ್ಧಾಂತ ಇರ್ಬೇಕು. ಬೇವೂರಿಗೊಳಗ ಪಂಚ ಪೂಜಾದ ಗೌಡನ ಗುಡಿ ತೋರ್ಸಿದ್ರೆ ನೀ ಏನ್ ಹೇಳ್ತದೆ ಕೇಳ್ತಾನ.
ಹೌದು ಹೌದು ಹೌದು,
ಇನ್ನು ಮತ್ತ ನಮ್ಮ ಗುರುಗಳ ಗುಡುದನ್ನ ಇವರೇ ಸ್ವಾಮು ಮಾಸ್ತರ್ ಗುರುಗಳಿನ ಹಾ ಇವರೇ ಮಾಡುದದ.
ಹಾ ಹಾ, ಗಚ್ಚ ಹಿಡ್ಕೊಳಕ್ ಬರುತ್ತೆ. ಹೌದಾ?
ಅವ್ರೆಲ್ಲಾರು ಉದ್ದೇಶಿ ಮತ್ತೊಂದೆರಡು ಪ್ರಶ್ನೆ ನಮಗ ಮಾತಾಡರ.
ಹೌದು,
ಸರೋವರದೊಳಗ ಶ್ರಾವಣದೊಳಗ ಹೇಳಿಕೆ ಆಗ್ತಾವ, ತೂಗುಟದ ಮೇಲೆ ಹೇಳಿಕೆ ಆಗ್ತಾವ.
ತೋಗುಟದ ಮ್ಯಾಗ
ಅಲ್ಲಿ ಏಳು ಕಂಟಿ ಏರಿ ಐದು ಮಂದಿ ಆ ಶಾಂತ ಮುತ್ತನ ಬಡ್ಡಿಯವರು ಹೇಳಿಕೆ ಮಾಡ್ತಾರ. ಅಲ್ಲಿ ಹೇಳಿಕೆ ಮಾಡಬೇಕಾದ್ರೆ ನಂದಿ ಕೋಲು ಬರ್ತೈತಿ, ಯಾವ ನಂದಿ ಕೋಲು ಬರ್ತೈತಿ ಅಂತಕ್ಕಂತ ಮಾತನ್ನ ಕೇಳ್ಯಾರ.
ಕೇಳ್ಯಾರಪ್ಪ, ಕೇಳಾರು.
ನಮಗೂ ನಿನ್ನಂತವ್ರು ಅವ್ರು ಪ್ರಶ್ನೆ ಮಾಡಿದ್ರು, ನಾವು ಹೋಗಿ ಅವ್ರ ಸರ್ವರು ವಿಚಾರ ಮಾಡ್ದ.
ಹೌದು,
ಅಲ್ಲಿ ಯಾವ ನಂದಿ ಕೋಲು ಬರಲ್ಲ. ಅಲ್ಲಿ ಏನ್ ಆಗತ್ತೆ ಕೇಳಿದ್ರ ಆ ಹಿಂದಿನ ಒಂದು ವಾಡಿಕೆ ಪದ್ಧತಿ ಅದಲ್ಲಿ ಏನಂತ ಕೇಳಿದ್ರ ಅಲ್ಲಿ ಹಂತೆ ಪದ ಹಾಡುವಂತ ಹಿರಿಯರು ಒಂದು ಪದ ಹಾಡ್ತಿದ್ರು, ಒಂದು ನುಡಿ ಹಾಡ್ತಿದ್ರು.
ಏನ್ ಹಾಡ್ತಿದ್ರು?
ಅಲ್ಲಿ ಏನು ಹಾಡ್ತೈತಿ ಕೇಳಿದ್ರೆ, ಬಾಗೇವಾಡಿ ಬಸವಣ್ಣ, ಕುಂಟೋಜಿ ಬಸವಣ್ಣ ಕಾದ ಬಿದ್ದಾರ ಅಡಿಯಾಗ, ಕಾದ ಬಿದ್ದಾರ ಅಡಿಯಾಗ ಕೊಕ್ಕನೂರ ದ್ಯಾಮವ್ವ ಬಂದು ಬಿಡಿಸ್ಯಾಳ ಅಂತ ಹೇಳಿ ಹಂತಿ ಪದ ಹಾಡ್ತಿದ್ರು.
ಹಾ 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 ಹೌದು ಹೌದು
ಆ ಮಾತಿನ ಅರ್ಥ ತಿಳ್ಕೊಂಡ ಕೇಳಿದವಿ. ಅಲ್ಲಿ ತಗೊಂಡದೊಳಗ ಬಸವಣ್ಣಪ್ಪನ ಹೆಜ್ಜೆದಾವ ಗುಡ್ಡದಾಗ
ಹೌದು ಹೌದು ರೋಗ ಸಿಗ್ತಾವ.
ನೋಡ್ಲಕ್ ಸಿಗ್ತಾವ, ಹೆಜ್ಜೆದಾವ.
ಹೌದು
ಕರೆ ಅದ ನಂದಿ ಕೋಲು ಎಲ್ಲಿಂದ ಬರ್ತದ ಹಿಂಗಂತ ಕೇಳ್ಯಾರ ಅಂತಂದ್ರ ಅವ್ರು ಹೇಳಿದ್ರೆ ಕುಂಟೋಜಿದಿಂದ ನಂದಿ ಕೋಲು ಬರ್ತದ ಅಂತಕ್ಕಂತ ಮಾತನ್ನ ಅವ್ರು ಹೇಳಿದ್ರು.
ಹೌದು.
ನಾವು ಹೋಗಿ ಸರೂರವ್ರು ವಿಚಾರ ಮಾಡಿದ್ರೆ ಇಲ್ಲಿ ನಂದಿ ಕೋಲು ಬರಲ್ಲ, ಯಾವ ಕೋಲು ಬರಂಗಿಲ್ಲ, ಇಲ್ಲಿ ನಡೆಯುವಂತ ಸಂಪ್ರದಾಯ ಬ್ಯಾರೆ ಅದ. ಏಳು ಕಂಟಿ ಮೇಲೆ ಐದು ಮಂದಿ ಸರೂರು ಶಾಂತ ಮುತ್ತನ ಬಡ್ಡಿಯವರು ಮುಳ್ಳು ಕಂಟಿ ಮ್ಯಾಲ ನಿಂತು ಹೇಳಿಕೆ ಮಾಡ್ತಾರ. ಅದೇ ಬಡ್ಡೆನವರು ಈ ಸದ್ದ ದವನದ ಹುಣ್ಣಿಮೆ ಆದ ಐದು ದಿವಸಕ್ಕೆ ಶಿವನಿಗಾಗಿ ಬಂದು ಮುಳ್ಳು ಕಂಟಿ ಮ್ಯಾಲೆ ಏರಿ ಹೇಳಿಕೆ ಮಾಡ್ತಾರ. ಅದೇ ಸಂಪ್ರದಾಯ ನಮ್ಮೂರಾಗ ಮಾಡ್ತಾರ ಅವರು, ನಮ್ಮಲ್ಲಿ ಮಾಡ್ತಾರ.
ನಿಮ್ಮಲ್ಲಿ ತೂಗುಡಲ್ಲ ಈಗ.
ಯಾವ ನಂದಿ ಕೋಲು ಬರಂಗಿಲ್ಲ ಅಲ್ಲಿ ಅಂತಕ್ಕಂತ ವಿಚಾರ ನನಗ್ ಗೊತ್ತಿದ್ದದ್ದು, ನಾ ಕೇಳ್ತಕ್ಕಂತ ವಿಷಯ ಅಲ್ಲಿ ಅದ. ಇಲ್ಲ ಬರ್ತದ, ಇಂಥ ಊರ್ದ ಬರ್ತದ ಅಂತೇಳಿ ನಿನಗೆ ಏನಾರು ಗೊತ್ತಿತ್ತು ಪ್ರೂಫ್ ಮಾಡಾವಿದ್ದೆ ಮಾಡು, ನಾನೇನ್ ಬ್ಯಾಡ ನಾವಿಲ್ಲ
ಹೌದು, ನಿಮ್ಗೆ ಹೆಚ್ಚಿನ ಗೊತ್ತಿದ್ರೆ ಹೇಳ್ರಿ,
ಮಾಡು. ಇನ್ನೊಂದು ಮಾತು, ರೇವಣ ಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಹೊಂಟಂತ ಸಂದರ್ಭದಲ್ಲಿ ಒಂದು ಊರ ಹೆಣ್ಮಗಳು ಬಂದು ಆ ರೇವಣ ಸಿದ್ಧನ ಬೆತ್ತ
ತಗೊಂಡ್ ಹೋಗಿ
ತಗೊಂಡು ಹೋಗಿ ಒಂದು ಗುಡಿ ಮುಂದೆ ಕೂತಾಳ. ಅದು ಯಾವೂರ ಕೂತಾಳ, ಯಾವೂರ ಹೆಣ್ಮಗಳು ಅಂತ ಕೇಳ್ಯಾರ.
ಕೇಳ್ಯಾರ, ಹಿಂಗ ಕೇಳ್ಯಾರ.
ರೇವಣ ಸಿದ್ಧಗಳು ಬಾಳ ಅದಾರ ಜಗತ್ತೊಳಗಲ್ರಿ. ಸೇಗುಣ ರೇವಣ ಸಿದ್ಧ ಬ್ಯಾರೆ, ರಥಗಳ ರೇವಣ ಸಿದ್ಧ ಬ್ಯಾರೆ, ದಿಂಡವಾರ ರೇವಣ ಸಿದ್ಧ ಬ್ಯಾರೆ, ಚಿಕ್ಕನರು ಒಂದು ರೇವಣ ಸಿದ್ಧ, ದಿಂಡವಾರ ರೇವಣ ಸಿದ್ಧ, ಉತ್ನಾಡ್ ರೇವಣ ಸಿದ್ಧ, ಇವ್ರ ಒಬ್ಬರು.
ಹಾ ಹಾ ಹೌದೌದು.
ಓಸು ಮಂದಿ ಇವ್ರೊಬ್ಬರೇ.
ಹಾ ಹಾ ಹಾ
ಹಾ, ಮತ್ತ ಜಗದ್ಗುರು ರೇವಣ ಸಿದ್ಧ ಬ್ಯಾರೆ.
ಹೌದು.
ನೀವ್ ಯಾವ ರೇವಣ ಸಿದ್ಧ ಅಂತ ಕೇಳಕತ್ತೀರಿ ಅದನ್ನ ವಿಚಾರ ಮಾಡಿ ಮುಂದಿನ ಸಂಧಿ ಕೇಳ್ರಿ.
ನಾವ್ ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ ರೇವಣ್ ಸಿದ್ಧ ಅವು ಬೇರೆ
ಏ ಅವ ಬೇರೆ ಅಂತ ರೇವಣ ಸಿದ್ಧಗಳು ಬಾಳ ಆಗ್ಯಾರ.
ಅಂಕ.
ನೀ ಯಾವ ರೇವಣ ಸಿದ್ಧ? ಜಗದ್ಗುರು ರೇವಣ ಸಿದ್ಧನ ಪ್ರಶ್ನೆ ನೀ ಕೇಳಿದ್ದಂದ್ರೆ ಜಗದ್ಗುರು ರೇವಣ ಸಿದ್ಧಗೆ ಬೆತ್ತನೇ ಇಲ್ಲ. ಇದು ತಿಳ್ಕೊಂಡ್ಬಿಡ್ರಿ ನೀವು, ಮತ್ ಬಹಳ ದೂರ ಹೋಗಬೇಡ್ರಿ. ಜಗದ್ಗುರು ರೇವಣ ಸಿದ್ಧನ ಬಗ್ಗೆ ನೀ ಪ್ರಶ್ನೆ ಮಾಡಿದ್ದೆ ಅಂದ್ರೆ ಜಗದ್ಗುರು ರೇವಣ ಸಿದ್ಧಗೆ ಬೆತ್ತಿಲ್ಲ.
ಹೌದು.
ಅದು ಏನೈತೆ ಅನ್ನೋದು ನಾ ಮುಂದಿನ ಸಂಧಿಗೆ ನಿನ್ಗೆ ಹೇಳ್ತಾ ಬಂದು ಆ ಬಾಳ ಮಾತಾಡೋದಿಲ್ಲ.
ಹಾ ಹಾ ಹಾ
ಒಂದು ಪ್ರಶ್ನೆ ಮಾಡ್ತಾವ್ರಿಗೆ.
ಏನ್ ಕೇಳ್ಬೇಕಂದ್ರಿ?
ಇಪ್ಪತ್ತೊಂದು ಮಂದಿ ಧರ್ಮರಲ್ಲಿ ಬೆಳವಣಿಗೆ ಮಲಕಾರ ಸಿದ್ಧ ಎಲ್ಲಾರ್ದು ಲಗ್ನ ನಡೆದಿತ್ತು.
ಹಾ ಹೌದು.
ಇಪ್ಪತ್ತೊಂದು ಮಂದಿ ಧರ್ಮರಲ್ಲಿ ಹದಿನೆಂಟು ಮಂದಿಗೆ ಮದುವೆ ನಡೆದಿತ್ತು.
ಹಾ
ಇವು ಹತ್ತೊಂಬತ್ತನೇದವ ಬೆಳವಣಿಗೆ ಮಲಕಾರ ಸಿದ್ಧ.
ಹೌದು
ಬೆಳವಣಿಗೆ ಮಲಕಾರ ಸಿದ್ಧ ಹಂದರದಾಗಿಂದ ಎದ್ದು ಹೋದ.
ಹೌದು.
ಎದ್ದು ಹೋಗಿ ಜತ್ತ ತಾಲೂಕ ಬೋರಿಗೆ ಒಳಗ ಗಾಣಿಗರ ಮಲ್ಲಪ್ಪನ ಮನೆ ಮುಂದೆ ಕೂತ.
ಹಾ
ಗಾಣಿಗರ ಮಲ್ಲಪ್ಪ ದಿನಂಪ್ರತಿ ಗಾಣ ಹೊಡೆದು ಎಣ್ಣೆ ತೆಗಿತಿದ್ದ. ದಿನಂಪ್ರತಿ ಒಂದ ಏನದು?
ಏನಪ್ಪ ಅದು?
ಒಂದು ಟೀಣಿ ಎಣ್ಣೆ ಬರ್ತಿತ್ತು.
ಹೌದು.
ಒಂದು ಟೀನ್ ಅಂದ್ರೆ ಒಂದು ಬ್ಯಾರಲ್ ಎಣ್ಣೆ ಬರ್ತಿತ್ತು ಪ್ರತಿನಿತ್ಯ. ಅವತ್ತು ಹತ್ತು ಬ್ಯಾರಲ್ ದಟ್ಟು, ಹತ್ತು ಮಣದಟ್ಟು ಹಿಂಡಿ, ಹತ್ತು ಬ್ಯಾರಲ್ ದಟ್ಟು ಎಣ್ಣೆ ಹೊಂಟಿತು.
ಹೌದಾ?
ಅವಾಗ ಆ ಮಲ್ಲಪ್ಪ ಗಾಬರಿ ಅದ, ದಿನಂಪ್ರತಿ ಒಂದೇ ಬ್ಯಾರಲ್ ಆಗುವಂತ ಎಣ್ಣೆ ಇವತ್ತು ಹತ್ತು ಬ್ಯಾರಲ್ ತನ ಎಣ್ಣೆ ಆಗ್ಲಕತ್ತೆ ಅಂದ್ರೆ ಇದೇನು ವಿಚಿತ್ರ ಇರ್ಬೇಕಂತೇಳಿ ಹೊರಗೆ ಬಂದು ನಿಂತು ನೋಡಿದ್ರಾಗ ಒಬ್ಬ ಮೈಮ ಪುರುಷ ಮನಿ ಕಟ್ಟಿ ಮುಂದೆ ಬಂದು ಕೂತಿದ್ದ.
ಹೌದು ಹೌದು ಹೌದು.
ಅವನ ಗುರ್ತ ಹಿಡಿದು ಒಳ ಕರ್ಕೊಂಡೋಗಿ ಊಟ ಮಾಡಿಸಿ ತನ್ನ ಮನ್ಯಾಗ ಬಹಳಷ್ಟು ದಿನ ಇಟ್ಟುಕೊಂಡ್ರು.
ಹಾ ಹಾ ಹಾ.
ಯಾರು?
ಯಾರಪ್ಪ?
ಆ ಬೋರಿಗೆ ಗಾಣಿಗೆರ ಮಲ್ಲಪ್ಪ.
ಹೌದು.
ಆ ಬೋರಿಗೆ.